ಗಂಜಿಗುಂಟೆ ಅನುದಾನಿತ ಶಾಲೆಗೆ ಡಿಜಿಟಲ್ ಬೋರ್ಡ್, ಡೆಸ್ಕ್ ವಿತರಣೆ. ಮೀನಾಕ್ಷಿ ಫೌಂಡೇಶನ್ ಎಜಿಎಕ್ಸ್ ಸಹಯೋಗದಲ್ಲಿ ಗ್ರಾಮೀಣ ಮಕ್ಕಳಿಗೂ ಹೈಟೆಕ್ ಶಿಕ್ಷಣ ಅಗತ್ಯ. ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ. ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮದ ಜ್ಞಾನೋದಯ ವಿದ್ಯಾಸಂಸ್ಥೆಯ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯಲ್ಲಿ ಮೀನಾಕ್ಷಿ ಫೌಂಡೇಶನ್ ಮತ್ತು ಎಜಿಎಕ್ಸ್ ಸಂಸ್ಥೆಯ ಸಹಯೋಗದಲ್ಲಿ ಡಿಜಿಟಲ್ ಬೋರ್ಡ್ಗಳು ಹಾಗೂ ಡೆಸ್ಕ್ಗಳ ವಿತರಣಾ ಕಾರ್ಯಕ್ರಮ ಶನಿವಾರ ನಡೆಯಿತು. ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸುವ ಉದ್ದೇಶದಿಂದ ಹಮ್ಮಿಕೊಂಡ ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಕಲಿಕೆಗೆ ನೆರವಾಗುವ ಆಧುನಿಕ ಡಿಜಿಟಲ್ ಬೋರ್ಡ್ಗಳು ಮತ್ತು ಅಗತ್ಯ ಡೆಸ್ಕ್ಗಳನ್ನು ಶಾಲೆಗೆ ವಿತರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ, ಗ್ರಾಮೀಣ ಭಾಗದ ಸರ್ಕಾರಿ ಶಾಲಾ ಮಕ್ಕಳಲ್ಲಿಯೂ ಐಎಎಸ್, ಐಪಿಎಸ್ಗಳಂತಹ ಉನ್ನತ ಸಾಧನೆ ಮಾಡುವ ಶಕ್ತಿ ಇದೆ ಅಂತ ಹೇಳಿದ್ರು. ನಾವು ದೇವಸ್ಥಾನಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೇವೆ, ಆದರೆ ಶಾಲೆಯ ಮಕ್ಕಳ ಮುಖದಲ್ಲಿರುವ ತೃಪ್ತಿ ನಮಗೆ ದೇವರ ವರದಂತೆ ಅಂತ ಭಾವುಕರಾಗಿ ನುಡಿದ್ರು. ಸ್ವಾತಂತ್ರ್ಯ ದಿನಾಚರಣೆಯ ವೇಳೆ ಶಾಲೆಯ ಹಳೆಯ ಪೀಠೋಪಕರಣಗಳನ್ನು ನೋಡಿ ಮನಸ್ಸಿಗೆ ನೋವಾಯಿತು. ನಮ್ಮ ಮಕ್ಕಳನ್ನ ಹೈಟೆಕ್ ಶಾಲೆಗಳಿಗೆ ಸೇರಿಸುವ ನಾವು ಗ್ರಾಮೀಣ ಮಕ್ಕಳಿಗೂ ಅದೇ ಸೌಲಭ್ಯ ಒದಗಿಸಬೇಕು ಅಂತ ಪ್ರಶ್ನಿಸಿದ್ರು. ಸರ್ಕಾರಿ ಶಾಲೆಗಳಲ್ಲಿ ಓದಿದವರೇ ಇಂದು ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದಾರೆ ಅಂತ ಅವರು ನೆನಪಿಸಿದ್ರು. ಸಾಧನೆಗೆ ಶಾಲೆ ಅಡ್ಡಿಯಲ್ಲ. ಸರ್ ಎಂ ವಿಶ್ವೇಶ್ವರಯ್ಯನಂತಹ ಮಹನೀಯರು ಸರ್ಕಾರಿ ಶಾಲೆಗಳಲ್ಲಿ ಓದಿ ದೇಶಕ್ಕೆ ಕೊಡುಗೆ ನೀಡಿದ್ದಾರೆ. ಸೌಲಭ್ಯಗಳ ಕೊರತೆಯಿಂದ ಮಕ್ಕಳು ಕುಗ್ಗಬಾರದು, ನೀವೇ ಮುಂದಿನ ಐಎಎಸ್ ಅಧಿಕಾರಿಗಳಾಗಬೇಕು ಅಂತ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ತುಂಬಿದ್ರು. ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲಾ ಮಕ್ಕಳಲ್ಲಿ ಸಾಮಾನ್ಯ ಜ್ಞಾನ ಹೆಚ್ಚು ಅನ್ನೋದನ್ನ ಅವರು ಉಲ್ಲೇಖಿಸಿದ್ರು. ಎಜಿಎಕ್ಸ್ ಸಂಸ್ಥೆಯ ಸಿಟಿಒ ಕೃಷ್ಣ ರಾಂಡೆ ಮಾತನಾಡಿ, ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು ಉನ್ನತ ಕನಸುಗಳನ್ನ ಕಾಣಬೇಕು. ಶಿಕ್ಷಣ ಅಂಕಗಳಿಗಷ್ಟೇ ಸೀಮಿತವಲ್ಲ, ಬದುಕನ್ನ ರೂಪಿಸುವ ಶಕ್ತಿಯಾಗಿದೆ ಅಂದ್ರು. ಗ್ರಾಮೀಣ ಸರ್ಕಾರಿ ಶಾಲೆಗಳಿಂದಲೇ ಅನೇಕ ಉನ್ನತಾಧಿಕಾರಿಗಳು ಹೊರಬಂದಿದ್ದಾರೆ. ವಿದ್ಯಾರ್ಥಿಗಳು ಕೆಟ್ಟ ಅಭ್ಯಾಸಗಳಿಂದ ದೂರ ಇದ್ದು ಶ್ರದ್ಧೆಯಿಂದ ಅಧ್ಯಯನ ಮಾಡಿ ಸಮಾಜಕ್ಕೆ ಕೊಡುಗೆ ನೀಡಬೇಕು ಅಂತ ಕರೆ ನೀಡಿದ್ರು. ಶಿಕ್ಷಣದ ಗುಣಮಟ್ಟ ಸುಧಾರಣೆಗೆ ಮೀನಾಕ್ಷಿ ಫೌಂಡೇಶನ್ ಮಾಡುತ್ತಿರುವ ಕಾರ್ಯ ಶ್ಲಾಘನೀಯ ಅಂತ ಅಭಿನಂದಿಸಿದ್ರು. ಮಕ್ಕಳಿಂದ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಿಪಿಆರ್ಪಿ ಭಾರತಿ, ಕಲಾವಿದರಾದ ಅರುಣ್ ಕುಮಾರ್, ಶಾಲೆಯ ಮುಖ್ಯೋಪಾಧ್ಯಾಯರಾದ ನರೇಂದ್ರ ಬಾಬು, ಮೀನಾಕ್ಷಿ ಫೌಂಡೇಶನ್ನ ಮಂಜುಳಾ, ದ್ಯಾವಪ್ಪ, ಹರಿಕೃಷ್ಣ, ನಾಗೇಶ್, ನರಸಿಂಹರಾಜು, ಶಿಕ್ಷಕರಾದ ವೀಣಾ, ಸುಧಾ, ಆನಂದ್, ನಾರಾಯಣಸ್ವಾಮಿ, ವೆಂಕಟೇಶ್, ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಮಲ್ಟಿ ಟ್ಯಾಲೆಂಟ್ ಅಂದ್ರೆ ಏನು? ಕೊರಿಯೋಗ್ರಾಫರ್ ನೀನೆ, ಡ್ಯಾನ್ಸರ್ ನೀನೆ, ಒಳ್ಳೆ ಎಜುಕೇಶನ್ ಅಂದ್ರೆ ಅದು ಮಲ್ಟಿ ಟ್ಯಾಲೆಂಟ್, ವಿಭಿನ್ನ ಕಲೆ. Okay.
ಅಲಂಕಾರ ನಾವೆಲ್ಲ ಮಾಡಿ ಲಕ್ಷಗಟ್ಟಲೆ ಖರ್ಚು ಮಾಡ್ತೀವಿ. ಅಲ್ಲಿ ದೇವರು ವರ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ ನಂಗೆ. ಇಲ್ಲಿ ಯಾರೋ ಒಬ್ರು ಮಕ್ಕಳು ಒಬ್ರು ತೃಪ್ತಿ ಆದ್ರೂ ಸಹ ನನಗೆ ಡೈರೆಕ್ಟ್ ಆಗಿ ಕಾಣುವಂತ ದೇವರು. ಇಲ್ಲಿರೋ ಮಕ್ಕಳಲ್ಲಿ ಒಂದಷ್ಟು ಜನ, ಒಂದ್ ಹತ್ತು ಜನ, ಹದಿನೈದು ಜನ ತೃಪ್ತಿ ಆದ್ರೆ ಅದೇ ನನಗೆ ವರ. ಈ ಡೈರೆಕ್ಟ್ ಆಗಿ ಕಾಣಿಸುವಂತ ದೇವರುಗಳು. ಮಕ್ಕಳು, ಮುಗ್ಧ ಮಕ್ಕಳು, ಏನು ಗೊತ್ತಿರುತ್ತೆ ಅವ್ರಿಗೆ? ಏನೂ ಗೊತ್ತಿರೋದಿಲ್ಲ. ಅಂತವರಿಗೆ ನಾವು ಸೇವೆ ಮಾಡಿದ್ರೆ ಡೈರೆಕ್ಟ್ ಆಗಿ ದೇವರಿಗೆ ಮಾಡಿದಷ್ಟು ಸೇವೆ ನಮಗೆ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ಇಲ್ಲಿ ಆಗಸ್ಟ್ ಫಿಫ್ಟೀನ್ತ್ ಬಂದಾಗ ಅವರು ಕೂತ್ಕೊಳ್ತಾ ಇರುವಂತ ಚೇರ್ ನೋಡಿದೆ, ನನಗೆ ಅಳೋ ಒಂದು ಬರ್ಲಿಲ್ಲ ಅಷ್ಟೇ. ಯಾಕೆ, ನಮ್ಮ ಮಕ್ಕಳಾದ್ರೆ ಈ ತರ ಸ್ಕೂಲ್ಸ್ ಅಲ್ಲಿ ಸೇರಿಸ್ತೀವ? ನಮ್ಗೆಲ್ಲ ಹೈಟೆಕ್ ಸ್ಕೂಲ್ಸ್ ಬೇಕು. ಈ ಮಕ್ಕಳಿಗೆ ಯಾಕೆ ಹೈಟೆಕ್ ಫೆಸಿಲಿಟಿ ಬೇಡ? ಏಕೆ ರೂರಲ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಇವ್ರಿಗೆಲ್ಲ ಹೈಟೆಕ್ ಫೆಸಿಲಿಟಿ ಬೇಡವಾ? ಯಾಕೆ ಇವರೆಲ್ಲ ನೆಕ್ಸ್ಟ್, ಈಗ ನಮ್ಮ ಮಂಜುಳಾ ಮೇಡಮ್ ಹೇಳ್ದಂಗೆ, ಆ ಒಬ್ಬ ಅಬ್ದುಲ್ ಕಲಾಂ, ಸರ್ ಎಂ ವಿಶ್ವೇಶ್ವರಯ್ಯ. ಸರ್ ಎಂ ವಿಶ್ವೇಶ್ವರಯ್ಯ ಇವತ್ತು ಅಣೆಕಟ್ಟು, ಕೆ ಆರ್ ಎಸ್ ಅಣೆಕಟ್ಟು ಕಟ್ಲಿಲ್ಲ ಅಂದ್ರೆ ಅಷ್ಟು ಜನ ರೈತರು ಹೇಗ್ ಬರ್ತಾ ಇದ್ರು? ಈಗ ಮೈಸೂರು ತಲಕಾವೇರಿ ಬಂದು ಮಡಿಕೇರಿಯಲ್ಲಿ ಹುಟ್ಟಿ ತಮಿಳುನಾಡು ಸಮುದ್ರಕ್ಕೆ ಹೋಗಿ ಸೇರುತ್ತೆ. ಅಷ್ಟು ಒಳ್ಳೆ ಕೆಲಸ ಮಾಡಿರೋರು ಇವತ್ತು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರಲ್ಲ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ವಿ ನಾವು, ನಮ್ಗೆ ಆ ಫೆಸಿಲಿಟಿ ಇಲ್ಲ, ಈ ಫೆಸಿಲಿಟಿ ಇಲ್ಲ ಅಂತ ಹೇಳ್ಬಿಟ್ಟು ಯಾವ ಮಕ್ಕಳು ಸಹ ಕುಗ್ಗಬಾರ್ದು. ನೀವೇ next I A S officers, I I T. ಈಗ ನಮ್ದು ಯಾವ್ದಾದ್ರು ಒಂದು ಪ್ರೈವೇಟ್ ಸ್ಕೂಲ್ ಹೋಗ್ತಾ ಇರ್ತಾರಲ್ವ, ಆ ಮಕ್ಕಳಿಗೆ ಬರೀ ಪುಸ್ತಕ ಮನೆ, ಪುಸ್ತಕ ಮನೆ, ಅಷ್ಟು ಬಿಟ್ರೆ ಬೇರೆ ಏನು ಗೊತ್ತಿರೋದಿಲ್ಲ. ಅದೇ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರಿಗೆ ಜನರಲ್ ನಾಲೆಡ್ಜ್ ಎಷ್ಟಿರುತ್ತೆ ಅಂತ ಹೇಳಿದ್ರೆ, ಈಗ ನಮ್ಮ ಪ್ರಧಾನಿ ಯಾರಂದ್ರೆ ಟಕ್ಕಂತ ಐದು ನಿಮಿಷಕ್ಕೆ ಹೇಳ್ತಾರೆ. ಈ ಪ್ರೈವೇಟ್ ಸ್ಕೂಲ್ ನಮ್ ಬುಕ್ಕಲ್ಲಿ ಇಲ್ಲ ಅದು, ನಮ್ ಬುಕ್ಕಲ್ಲಿ ನಮ್ಗೆ ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅದೇ ಇಲ್ಲಿ ಅದೇ ಇಲ್ಲಿ ನಮ್ಗೆ ಎಲ್ಲದೂ ಹೇಳ್ಕೊಡ್ತಾರೆ. ಈಗ ನಮ್ಮ ಮುಖ್ಯಮಂತ್ರಿ ಯಾರು, ನಮ್ಮ ದೇಶದ ಪ್ರಧಾನಿ ಯಾರು, ನಮ್ಮ ದೇಶದ ರಾಷ್ಟ್ರಪತಿ ಯಾರು, ಎಲ್ಲದನ್ನು ಹೇಳ್ಕೊಡ್ತಾರೆ. ಇಲ್ಲಿ ಇಲ್ಲಿ ಕಲೀಲಿಕ್ಕೆ ತುಂಬಾ ಅವಕಾಶಗಳಿವೆ. ಈಗ ಯಾರೋ ಒಬ್ರು ಮೇಡಮ್ ಹೇಳ್ತಿದ್ರು, ಅಲ್ಲಿ ಯಾರೋ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಹುಡುಗಿನ ಅವ್ರ ತಂದೆಯವರು ಆಮೇಲೆ ನಾವು ಫೋರ್ಸ್ಫುಲ್ ಆಗಿ ಹೋಗಿ ಕನ್ವಿನ್ಸ್ ಮಾಡಿ ಕರ್ಕೊಂಡ್ ಬಂದ್ವಿ ಅಂತ. ಯಾಕೆ ಅಂತ ಗೊತ್ತಿಲ್ಲ. ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ಇರೋ ತನಕ ಈ ಸ್ಕೂಲ್ಗಳಿಗೋಸ್ಕರ, ಮಕ್ಕಳಿಗೋಸ್ಕರ ನಾವು ಶ್ರಮಿಸ್ ಶ್ರಮಿಸ್ತೀವಿ ಅಂತ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆಗ್ತೀವಿ, ಇಲ್ಲ ವಿಶ್ವೇಶ್ವರಯ್ಯ ಆಗ್ತೀವಿ, ಆ ಥರ ಒಂದು ಮನ್ಸಿಟ್ಕೊಂಡು ಚೆನ್ನಾಗಿ ಓದಿ ಈ ದೇಶಕ್ಕೆ ಒಳ್ಳೆಯ ಪ್ರಜೆಗಳಾಗಿ ಒಳ್ಳೆಯ ಆ, ಉಡು ಕೊಡುಗೆ ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ತೀನಿ. ಎಲ್ಲರೂ ಒಳ್ಳೆ ಸತ್ಪ್ರಜೆಗಳಾಗಿ ದೇಶದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಏರ್ಬೇಕು ಮತ್ತು ಪ್ರಪಂಚದಾದ್ಯಂತ ನಮ್ಮ ಭಾರತ ದೇಶದ ಘನತೆಯನ್ನ ಎತ್ತಿ ತೋರ್ಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೋರಿಕೆ ಕೋರಿಕೆ ಮಾಡ್ತೀನಿ.
ನೀವು ಇದ್ದೀರಾ ಅಂದ್ರೆ ಬನ್ನಿ ಅಂತ ಹೇಳಿ ಇನ್ವೈಟ್ ಮಾಡಿದ್ರು. ಸೊ ನಾನು ಆಯ್ತು ಬರ್ತೀನಿ ಅಂತ ಹೇಳಿ, ಇದು ಮೊದಲನೇ ಸಲಿ ನಾನು ಸೀಟ್ ಈ ಸೈಡ್ ಕೂತ್ಕೋತಾ ಇರೋದು. ಯಾವಾಗ್ಲೂ ಆ ಸೈಡ್ ಕೂತ್ಕೊಂಡ ಅಭ್ಯಾಸ. ಸೊ ಮೂರ್ತಿ ಅವರಿಗೆ ಫಸ್ಟ್ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಆ ಕೆಲಸ ಎಲ್ರು ಮಾಡ್ತಾರೆ, ದುಡ್ಡು ಎಲ್ರು ಗಳಿಸ್ತಾರೆ. ಆದ್ರೆ ಈ ತರ ಒಂದು ಆ ಎಜುಕೇಶನ್ ಇಂಪ್ರೂವ್ ಮಾಡೋದಕ್ಕೆ ಏನೇನ್ ಮಾಡ್ಬೋದು ಅನ್ನೋ ಒಂದು ಯೋಚನೆ ಬರ್ಬೇಕಲ್ಲ, ಅದು ತುಂಬಾ ಶ್ಲಾಘನೀಯವಾದದ್ದು. ಅದು ಎಲ್ರಿಗೂ ಬರೋದಿಲ್ಲ. ಸೊ ನಮ್ಮ ಸಂಸ್ಥೆಯನ್ನು ಇನ್ವಾಲ್ವ್ ಮಾಡಿದ್ದಕ್ಕೆ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಅದರ್ವೈಸ್ ನಾನು ಇಲ್ಲಿ ಇರ್ತಿರ್ಲಿಲ್ಲ. ಸೊ ತುಂಬಾ thanks ಮೂರ್ತಿ ಅವರೇ. ಹಾಗೂ ಆ, ಮಕ್ಕಳಿಗೆ ಮೂರು ವಿಷಯ ಹೇಳ್ತೇನೆ. ಮಕ್ಕಳೇ, ನೀವು ನಿಮ್ಮ ಬಗ್ಗೆ, ನಿಮ್ಮ ಶಿಕ್ಷಣ ಹಾಗೂ ನಿಮ್ಮ ಏಳಿಗೆ, ಅಂದ್ರೆ ಯಾವುದೇ ಅಭ್ಯಾಸ, ಕೆಟ್ಟ ಅಭ್ಯಾಸಗಳಿಲ್ಲದೆ ಒಳ್ಳೆ ರೀತಿಯಲ್ಲಿ ಓದಿ ಮುಂದೆ ಬರೋದು ತುಂಬಾ ಇಂಪಾರ್ಟೆಂಟ್. ಓಕೆ, ಅದು ಒಂದು. ಎರಡನೇ ಕಾರ್ಯಕ್ರಮ, ಎರಡನೇದು ಏನ್ ಮಾಡ್ಬೇಕಂತಂದ್ರೆ, ನೀವು ಚೆನ್ನಾಗಿ ಓದಿ ನಿಮ್ಮ ಫ್ಯಾಮಿಲಿಯನ್ನು ನೋಡ್ಕೋತೀರ ಅಲ್ವಾ? ನಿಮ್ ತಂದೆ ತಾಯಿ, ಅಣ್ಣ ತಮ್ಮ ಇವ್ರನ್ನೆಲ್ಲ. ಇದು ಎರಡನೇದು ನೀವು ಜೀವನದಲ್ಲಿ ಮಾಡ್ಬೇಕಾಗಿರೋದು. ಮೂರನೇದು ಏನಂದ್ರೆ, ಸಮಾಜಕ್ಕೆ, ದೇಶಕ್ಕೆ ಏನಾದ್ರೂ ಒಂದು ಕಾಂಟ್ರಿಬ್ಯೂಷನ್, ದೊಡ್ಡದಾಗೆ ಇರ್ಬೇಕಂತಿಲ್ಲ, ಸಣ್ಣ ಸಣ್ಣ ಕಾಂಟ್ರಿಬ್ಯೂಷನ್ಗಳು ಬೇಕಾದಷ್ಟು ನಾವು ಮಾಡ್ಬೋದು. ಅದನ್ನ ಈ ಮೂರು ಇದನ್ನ ನೀವು ಮಾಡ್ಬೇಕು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದ್ರೆ, ಮ್ಯಾಕ್ಸಿಮಮ್ ನಾವೀಗ ಬರ್ತಾ ಇರುವಾಗಲೂ ಡಿಸ್ಕಸ್ ಮಾಡ್ತಾ ಇದ್ವಿ, maximum I A S, I P S officers ಎಲ್ಲ ಏನಿದ್ದಾರೆ ಅವರೆಲ್ಲ ಹಳ್ಳಿಗಳ ಶಾಲೆಗಳಲ್ಲಿ ಓದಿ ಮುಂದೆ ಬಂದವರೇ ಇದ್ದಾರೆ. ಸಿಟಿಗಳ ಶಾಲೆಗಳಲ್ಲಿ ಓದಿ I A S, I P S ಆದವರು ತುಂಬಾ ಕಮ್ಮಿ. ಸೊ ಆ ಒಂದು ಇದನ್ನು ಇಟ್ಕೊಳ್ಳಿ, that government service ಅಲ್ಲಿ ಕೂಡ ಹೋಗುವಂತ ಒಂದು ಚಾಲೆಂಜ್ ಇಟ್ಕೊಳ್ಳಿ ನಿಮ್ಮಲ್ಲಿ, ಆಯ್ತಾ?
ಚೆನ್ನಾಗಿತ್ತು. ಇಲ್ಲಿ ಮುಖ್ಯ ಉದ್ದೇಶ ಏನಂದ್ರೆ, ಇಲ್ಲಿ ಮಕ್ಕಳು ನೋಡ್ತಾ ಇದ್ರೆ ಖುಷಿ ಆಗ್ತದೆ. ಮಕ್ಕಳಲ್ಲಿ ನಾವು ಆಗಸ್ಟ್ ಫಿಫ್ಟೀನ್ತ್ ಕಾರ್ಯಕ್ರಮಕ್ಕೆ ಬಂದಾಗ ಆ ಇಲ್ಲಿ ವಾತಾವರಣ, ಇಲ್ಲಿ ಪರಿಸ್ಥಿತಿ, ಇಲ್ಲಿ ನೋಡ್ತಾ ಇದ್ರೆ ಆ, ತುಂಬಾ ಖುಷಿ ಅನಿಸ್ತದೆ. ಮಕ್ಕಳಲ್ಲಿ ನಾಳೆ ಬೆಳಗ್ಗೆ ಏನೇನು ಅವರು ಇದಾಗ್ತದೆ, ಏನು ಬದಲಾವಣೆ ಆಗ್ತದೆ, ಇವತ್ತು ಚಿಕ್ಕ ಮಕ್ಕಳೇ ನಾಳೆ ಬೆಳಗಿನ ಆ ಇವರು ಅಂತ ಹೇಳ್ತಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಸ್ವಾಗತ ಮಾಡಿದ್ದಕ್ಕೆ ಇಲ್ಲಿ ಬಂದ್ರಾಮ್ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಸ್ಕೈ ಬೋರ್ಡು ಮತ್ತೆ ಡೆಸ್ಕ್ಸ್ ಇದೆಲ್ಲ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ಕಡೆಯಿಂದ ಆ, ನಾವು ಗಣರಾಜ್ಯೋತ್ಸವ ದಿವಸ ಆಗಸ್ಟ್ ಫಿಫ್ಟೀನ್ ದಿವಸ ಏನ್ ಹೇಳಿದ್ವು ಅದ್ರ ಪ್ರಕಾರ ಎಲ್ಲ ಇವತ್ತು ನಮ್ಮ ಆ, ಶಿಕ್ಷಕರ ಆ, ಸಹಾಯ ತಗೊಂಡು ಇಲ್ಲೆಲ್ಲ ಹಂಚಿದ್ದೀವಿ, ಕೊಟ್ಟಿದ್ದೀವಿ ಇಲ್ಲಿ. ಇದಕ್ಕೆಲ್ಲ ನಮ್ಮ ಇವರು ಸಾಹೇಬರು ಕಂಪನಿ ಕಡೆಯಿಂದನೂ ಆ, ತುಂಬಾ ಧನ್ಯವಾದಗಳು ಹೇಳ್ತಾ ಇದೀವಿ ಅವ್ರಿಗೆ. ಇಷ್ಟೇ ಹೇಳಿ ಮುಗಿಸ್ತಾ ಇದ್ದೀನಿ ಸರ್.
ಈ ಕ್ಷಣ ಅಂತಕ್ಕಂಥದ್ದು ಈ ಬ್ರಹ್ಮಾಂಡದಲ್ಲಿ ಮೊದಲೇ ಫಿಕ್ಸ್ ಆಗಿತ್ತು. ನಾವಿಲ್ಲೆಲ್ಲರೂ ಸೇರಿದೀವಿ ಒಂದೊಳ್ಳೆ ಕಾರ್ಯಕ್ಕೋಸ್ಕರ. ಇಷ್ಟೆಲ್ಲ ಮಹನೀಯರು ಇಲ್ಲಿ ಬಂದು ನಿಮಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತಂದ್ರೆ ಇದು ನಮ್ಮ ಎಲ್ಲರ ಭಾಗ್ಯ. ನಮ್ಮ ಶಾಲೆಯಲ್ಲಿ ನಮ್ದು ಎಲ್ಲರಿಗೂ ಆಲ್ಮೋಸ್ಟ್ ಇಲ್ಲಿ ಗೊತ್ತಿರೋ ಹಾಗೆ ಅಕ್ಕಿ ಪಿಕ್ಕಿ ಕಾಲೋನಿ ಅಂದ್ರೆ ಹಿಂದುಳಿದ ಮಕ್ಕಳು, ಹಿಂದುಳಿದ ಜನಾಂಗ ಓದ್ತಕ್ಕಂಥ ಶಾಲೆ. ಅಲ್ಲಿ ಭಾಷೆ ಸಮಸ್ಯೆ, ಅಕ್ಕಿ ಪಿಕ್ಕಿ ಭಾಷೆ ಮಾತಾಡ್ತಾರೆ. ನಾನು ಅಲ್ಲಿ ಹೋದಾಗ ಬೇರೆ ಪ್ರಪಂಚಕ್ಕೆ ಬಂದ ಅನ್ನಿಸ್ತು. ಏನ್ ಹೇಳಕ್ ಹೋದ್ರು ಆ ಮಕ್ಕಳಿಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಈಗ ಹಾಮೆ ಅಂತ ಹೇಳೋ ಒಂದು ಹೇಳೋದಾದ್ರೆ ಹಾಮೆ ಅಂದ್ರೆ ಅವ್ರ ಭಾಷೆಯಲ್ಲಿ ಏನಂತಾರೆ ಅಂತ ನನಗ್ ಗೊತ್ತಿರ್ಲಿಲ್ಲ. ಸೊ ಹಾಮೆ ಅಂದ್ರೆ ಹೆಂಗಿರುತ್ತೆ ಅಂತ ಮಕ್ಕಳನ್ನ ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ, ದೊಡ್ಡ ಆಗಲ್ಲ. ಸೊ ಆ ಮಕ್ಕಳಿಗೆ ಪಾಠ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಆಗ್ತಾ ಇತ್ತು ಅಂದ್ರೆ, ನಮ್ಮ ಆ ಏನು ಆ ಸಮಸ್ಯೆ ಅಂತಕ್ಕಂಥದ್ದು ಭಗವಂತನಿಗೆ ಮುಟ್ಟಿದ ಹಾಗಿದೆ. ಮೀನಾಕ್ಷಿ ಫೌಂಡೇಶನ್ ವತಿಯಿಂದ ನಮ್ಮ ಶಾಲೆಗೆ ಸ್ಕ್ರೀನ್ಸ್ ನ ಕೊಟ್ಟಾಗ ಅದನ್ನ ನೀವೀಗ ಹಂಡ್ರೆಡ್ ಪರ್ಸೆಂಟ್ ಬಳಸ್ಕೊತಾ ಇದೀವಿ. ಈಗ ಹಾಮೆ ಅಂತ ಮಕ್ಕಳಿಗೆ ನಾನು ಪರಿಚಯಿಸ್ಬೇಕಾದ್ರೆ ಸ್ಕ್ರೀನ್ ಅಲ್ಲಿ ನಾನು ಟಾರ್ಟಾಯ್ಸ್ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅಲ್ಲಿ ಬರುತ್ತೆ ನೋಡಿ, ಇದು ಹಾಮೆ ನಿಮ್ಮ ಭಾಷೆಯಲ್ಲಿ ಅಂತಂದ್ರೆ ಅದ್ರ ಬಗ್ಗೆ ನನಗಿಂತ ಜಾಸ್ತಿ ಅವ್ರು ಹೇಳ್ತಾರೆ. Really thank you so much. ನಾವು ಒಂದು ಹೋಟೆಲ್ಗೆ ಹೋದ್ರೆ ಒಂದ್ ಟೂ ತೌಸಂಡ್ ರುಪೀಸ್ ಬಿಲ್ ಇಲ್ಲದೆ ಹೊರಗಡೆ.
ಹಾಲೂರು ಹದ್ದಿನಂತಿಹುದು ಸರ್ವಜ್ಞ ಅಂತ ಹೇಳ್ತಾರೆ. ಶಿಕ್ಷಣ ಅನ್ನೋದು ಮಗುವಿನ ಕಲೆಯನ್ನ ಹೆಚ್ಚಿಸುತ್ತೆ. ಜೊತೆಗೆ ಈಗ ಆತಂಕಕಾರಿಯಾದಂತಹ ಒಂದು ಸನ್ನಿವೇಶ ಅಂದ್ರೆ, ವಿದ್ಯಾವಂತರು ಈ ದಿನ ಕೆಲವೊಂದು ಅಹಿತಕರ ಘಟನೆಗಳಲ್ಲಿ ಭಾಗವಹಿಸ್ತಾ ಇರೋದು ನಿಜವಾದ ನೋವನ್ನು ತರುತ್ತೆ. ಆ ನೋವಿಗೆ ಅವಕಾಶ ಮಾಡಿಕೊಡ್ಬೇಡ. ನೀವೆಲ್ಲ ಹೆತ್ತ ತಂದೆ ತಾಯಿಗಳಿಗೆ, ನಾವು ಬದುಕುತ್ತಿರುವ ದೇಶಕ್ಕೆ ಉತ್ತಮ
ಸೌಲಭ್ಯಗಳ ಕೊರತೆ ಇರ್ತದೆ. ಆ ಸೌಲಭ್ಯಗಳನ್ನು ಒದಗಿಸುವಂತ ನಿಟ್ಟಿನಲ್ಲಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಹಣ ಎಲ್ಲರೂ ಸಂಪಾದನೆ ಮಾಡ್ಬೋದು, ಆದ್ರೆ ಅದನ್ನ ಒಂದು ಒಳ್ಳೆಯ ಕೆಲಸಕ್ಕೆ ಅದನ್ನ ಉಪಯೋಗ ಮಾಡುವಂತದ್ದು ದೊಡ್ಡ ಮನಸ್ಸು. ಅಂತಹ ದೊಡ್ಡ ಮನಸ್ಸನ್ನು ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮಗಳನ್ನ ಗ್ರಾಮಾಂತರ ಪ್ರದೇಶದಲ್ಲಿ ಅದು ಕೂಡ ನಡೆಸ್ಕೊಡ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳು. ಈ ಇಂತಹ ಮನಸ್ಸು ಮತ್ತೆ ಆ, ಬಡ ಮಕ್ಕಳಿಗೆ ಏಳಿಗೆಗಾಗಿ ಶ್ರಮಿಸುವಂತಹ ಶಕ್ತಿ ಅವ್ರಿಗೆ ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಎರಡ್ ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಂತ.